ಹಾಂ
ನಮ್ಮ ಚೆರು ಅವರು ಹೇಗೆ ಹೋಗ್ತಾ ಇದ್ದಾರೆ? ತಡಿ ಹಚ್ಚಿರಿ ಇಲ್ಲಿ. ಹಾಂ, ಹೀಗೆ ಬರಲಿ. ಹೀಗೆ ಇವರು ಸ್ಕೂಲ್ ಬುಕ್ಕನ್ನು ಕೂಡ ಹೊತ್ತು ಸ್ವಾಮಿಯ ಸನ್ನಿಧಾನಕ್ಕೆ ತರ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇದು ಮಾದರಿ ಅಂದರೂ ತಪ್ಪಾಗಲಾರ್ದು.
Thank you. ನಾನು ನನಗೆ ಹೆಲ್ಪ್ ಆಗುತ್ತೆ.
ಬರೋರಿದ್ದಾರೆ ಎಲ್ಲ ಹುಡುಗರೆಲ್ಲ ಮುಂದಕ್ಕೆ ನಿಂತ್ಕೊಳ್ಳಿ. ಆಯ್ತು ಬಿಡು. ನಾವೆಲ್ಲರೂ ಆಡೋಳಿ ಗ್ರಾಮಸ್ಥರಿದ್ದೇವೆ. ಚಿಕ್ಕಮಗಳೂರಲ್ಲಿ ತಿಂಡಿ ಮಾಡಿ ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ ದೇವಸ್ಥಾನ ದರ್ಶನ.
ಹಾಯ್ ಫ್ರೆಂಡ್ಸ್, ನಮ್ಮೂರು ಆಡೋಳ್ಳಿ. ನಾವು ಮುಳ್ಳಯ್ಯನಗಿರಿಗೆ ಅಂತೂ ಇಂತೂ ತಲುಪಿದ್ವಿ.
ಹಾಂ,
ಹೂವಿನಾರ ಹೂವಿನಾರ ನೀನು ಯಾಕೆ ಅಂತ ಹೊರಟೆ? ಹೊತ್ಕೊ ಹೋಗೋಣ ಬಾ. ಎಲ್ಲಿ ಮೆಟ್ಲ? ನಾವು ಹೋಗೋಣ ಬರ್ರ.
ಎಲ್ಲಿಗೆ?
ನಾವು ನಡ್ಕೊಂಡು ಬನ್ನಿ.
ನಾವು ನಾವು ನಡ್ಕೊ ಹೋಗ್ತಾನ.
ಬರ ಬರಲ್ಲ ಬರ ನೀನು ಸುಮ್ಮನೆ.
ಹಾಂ, ಅದ್ಯಾವುದೋ ಡಿ ಸಿ ಅಧಿಕಾರಿಗಳು ನೀರಿನ ಬಾಟ್ಲಿ ಎಲ್ಲ ಬ್ಯಾನ್ ಮಾಡಿದ್ದಾರೆ ಮುಳ್ಳಂಗಿರಿಗೆ ಹೋಗ್ಬೇಕಾದ್ರೆ.
ನಮಗೆ ನ್ಯಾಯ ಬೇಕು ಫ್ರೆಂಡ್ಸ್, ನಮಗೆ ನ್ಯಾಯ ಬೇಕು.
ನ್ಯಾಯ ಬೇಕಾ?
ಹ್ಞೂ, ನೀರಿನ ಬಟ್ಲಿ ಬೇಕು. ಇಲ್ಲಿ ನಮ್ಮಂಥ ಮಕ್ಕಳು ಎಲ್ಲ ಬೆಟ್ಟ ಹತ್ತಕ್ ಬರ್ತೀವಿ, ತಲೆ ಶೂತಿದ್ರೆ ನೀರು ಹಾಕಕ್ ಬೇಕು ಫ್ರೆಂಡ್ಸ್.
ಅದ್ಯಾವುದೋ ಡಿ ಸಿ ಅಧಿಕಾರಿಗಳು ನೀರಿನ ಬಾಟ್ಲಿ ಎಲ್ಲ ಬ್ಯಾನ್ ಮಾಡಿದ್ದಾರೆ ಇಲ್ಲಿ.
ಡಿ ಸಿ ಎಲ್ಲ ಪೊಲೀಸು
ಏನ್ ಹೆಸರು?
ಸುಮ್ಮನೆ ಇಪ್ಪತ್ತು ರೂಪಾಯಿ ಬಾಟ್ಲಿ ವೇಸ್ಟ್ ಮಾಡ್ತಾರೆ ಫ್ರೆಂಡ್ಸ್. ಜಾಸ್ತಿ ವೇಸ್ಟ್ ಆಗ್ಲಿಲ್ಲ ಫ್ರೆಂಡ್ಸ್. ಆ ನೀರೆಲ್ಲ ಕುಡಿದ್ಕೋತ್ವಿ.
ಮುಳ್ಳಂಗಿರಿ ಒಳಗಡೆ ಪ್ಲಾಸ್ಟಿಕ್ ಬಾಟ್ಲಿ ನೀರನ್ನ ಪ್ಲಾಸ್ಟಿಕ್ ಬಾಟ್ಲಿಯಿಂದ ತಗೊಂಡು ಹೋಗ್ಬಾರ್ದು ಅಂತ ಡಿ ಸಿ ಅಧಿಕಾರಿಗಳು ಆದೇಶ ಹೊರಡಿಸಿದಾರಂತೆ. ಗಿರಿ ಸೈಡಲ್ಲೆಲ್ಲ ಪ್ಲಾಸ್ಟಿಕ್ ಬಾಟ್ಲಿನ ಎಷ್ಟು ಗಲೀಜು ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನೆಲ್ಲ ತಗೊಂಡು ಹೋಗ್ಬಾರ್ದು ಅಂತ ಅಲ್ಲಿ ಎಂಟ್ರೆನ್ಸಲ್ಲೇ ನಮ್ಮದು ವ್ಯಾನ್ ಅಡ್ಡಕ್ಕೆ ಬಿಟ್ಟು ಪ್ಲಾಸ್ಟಿಕ್ ಬಾಟ್ಲಿನೆಲ್ಲ ಡಸ್ಟ್ಬಿನ್ನಿಗೆ ಎಸೆದ್ರು.
ನಮ್ಮ ಇವಾಗ ಕಾಣ್ತಿಲ್ಲ.
ನೀರಿಲ್ದಲೆ ನಮ್ಮ ಆಂಟಿಯರೆಲ್ಲ ಬೆಟ್ಟ ಹತ್ತಕ್ಕಾಗ್ದಲೆ ಕೋಮ ಹೋಗ್ತಿದ್ದಾರೆ. ನಮ್ಮ ಊರಿನ ಗಂಡು ಮಕ್ಕಳು ಮಾತ್ರ ಹತ್ತಿ ಬೆಟ್ಟ ಕಾಲ್ನಡಿಗೆಯಲ್ಲಿ ಹತ್ತು ಬರ್ತಾ ಇದ್ದಾರೆ. ಏನೊಂದು ಹದಿನೈದು ಪರ್ಸೆಂಟ್ ಬ್ಯಾಟ್ರಿ ಉಳಿದಿರ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅವ್ರದ್ದು ಸ್ವಿಚ್ ಆಫ್ ಆಗುತ್ತೆ.
ರೂಲ್ಸ್ ಇದೆ. ಹಾಯ್ ಫ್ರೆಂಡ್ಸ್, ನಮ್ಗೊಂಚೂರು ಬೇಕು.
ಬಾರೋ, ನಿಲ್ಲಂಗಿಲ್ಲ, ಬಾ ಬಾ ಬೇಗ.
ಹಾಂ
ಈ ಹೂವು
ಹಾಂ
ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಮಾತ್ರ ಸಿಗುತ್ತೆ.
ಹಾಂ ಹಾಂ ಹಾಂ
ಈ ಹೂವಿಗೆ ನೀರಾಗಲಿ ಮತ್ತೊಂದಾಗಲಿ ಏನೂ ಹಾಕೋದಿಲ್ಲ.
ಹಾಂ
ಇಂಥ ಹೂವನ್ನೆಲ್ಲ ಹೆಣ್ಮಕ್ಳು ಕೂಡ ಮಡ್ಕೊಂಡು ಮುಳ್ಳಯ್ಯ ಸ್ವಾಮಿ ನಿಮ್ಮ ಮೇಲೆ ಒಳ್ಳೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ನಾವು ಆಡೋಳೆ ಗ್ರಾಮಸ್ಥರೆಲ್ಲ ಇವತ್ತಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹಾಂ ಐಶ್ವರ್ಯ ಒಂದು ಒಳ್ಳೆ
ಮುಳ್ಳಯ್ಯನಗಿರಿ
ಹ್ಞೂ ಕಾಲ್ನಡಿಗೆಯಲ್ಲಿ ಹತ್ತುತ್ತಾ ಇದ್ದೀವಿ.
ಕಾಲ್ನಡಿಗೆಯಲ್ಲಿ ಹತ್ತುತ್ತಾ ಇದ್ದೇವೆ.
ಹ್ಞೂ ಹಾಂ ಹೇಳಿ ಇನ್ನೊಂದ್ಸತಿ ಏನಂತ ಹೇಳ್ತೀವಿ?
ಆಮೇಲೆ ಕೊಡ್ತೀನಿ ಫ್ರೆಂಡ್ಸ್.
ಮುಳ್ಳಯ್ಯನಗಿರಿ ಮಾತ್ರ ಸಿಗೋದು ಅಂತ ಹೇಳುವ.
ಮುಳ್ಳಯ್ಯನಗಿರಿಲಿ ಮಾತ್ರ ಸಿಗೋದು, ಅದಕ್ಕೆ ಇಲ್ಲಿಗೆ ಬಂದು
ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಬಂದಿದ್ವಿ.
ಇಲ್ಲಿಗೆ ಬಂದಿದ್ದೀವಿ.
ಯಾವ ಊರಿನವರು?
ಹಾಡೋಳ್ಳಿ ಗ್ರಾಮಸ್ಥರು ಬಂದು
ಎತ್ಲಾಗ ಅತ್ಲಾಗೆಲ್ಲಿ ಹೋದ್ರು?
ಹಾಂ
ಹ್ಞೂ ಸರಿ ನೀನು. ಹಾಂ ಈಗ ಇಲ್ಲಿ ಇಲ್ಲಿ ತಗೊಳ ನೀನು.
ಎಲ್ಲಿ ಹೋಗ್ತೀರಾ?
ಈಗ ಇಲ್ಲಿ ಇನ್ನೊಂದು. ಹಾಂ ನಡಿ ನಡಿಯಪ್ಪ ಈಗ.
ದಾರಿ ತಪ್ಪಿವ ಅಂತ
ಯಾರು
ಯಾರಣ್ಣ ನೇತೃತ್ವ ಯಾರಣ್ಣ ಇದು ದಾರಿದು? ತಪ್ಪುದ್ವಾ ಅಂತ ದಾರಿ. ಚಿರೋ ಲೋ
ನಾನು ಕಾಪಾಡಿ
ನಿಧಾನ ಬಾ ತಿರುಗಿಳು.
ಫ್ರೆಂಡ್ಸ್. ನಂಗೆ ಏನಾರು ಆದ್ರೆ ಕುಮಾರಣ್ಣನೇ ರೆಸ್ಪಾನ್ಸಿಬಿಲಿಟಿ.
ಲೋ
ದಾರಿ ತಪ್ಪಿಸ್ದ
ಯಾರು?
ನೀನು.
ನಾನಾ?
ಹ್ಮ್
ನಾನಲ್ಲ ಕಣೋ, ಅಲ್ಲಿ ನಮ್ಮ ಬ್ರೋ ಹೋಗ್ತಾ ಇದಾರೆ. ನಿಧಾನ ನಡೀಚಿರೋ, ಬಿದ್ದಿಯ ಗಾಳಿ. ಯಾಕಲಾ ಸ್ಟ್ರೆಂತ್ ಇಲ್ವಾ? ಗಾಳಿ ಫೋರ್ಸಿಗೆ ಅಲ್ಲಾಡ್ತಿದ್ಯಲ್ಲ ಮಾರ್ರೆ, ಏನು ಕೊಡ್ದಾರಂಗೆ ಆಗ್ತೈತೆ. ನಿಧಾನವೇ ಪ್ರಧಾನ.
ಪ್ರಧಾನವೇ ಚೆನ್ನಾಗಿತ್ತೆ. ಹಲೋ ಜನಗಳೇ, ನಮ್ಮ ದಾರಿಯಲ್ಲಿ ನಾನಿವಾಗ ಉಲ್ಟಕ ಬೀಳ್ತಿದ್ದೆ ಅಷ್ಟು.
ಯಾಕೋ ಸುಸ್ತಾಯ್ತಾ?
ಹಾಂ, ನಾನು ಅಲ್ಲಿ ಉಲ್ಟು ಬೀಳಂಗಾದೆ, ಇಲ್ಲಿ ಹತ್ತದೆ, ಅದು ಸುಸ್ತಾಯ್ತು.
ಏಕೆ? ಹಾಂ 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 ಫುಲ್ ಸುಸ್ತಾ?
ಹಾಂ,
ಒಂದು ಕೂಲ್ ಡ್ರಿಂಕ್ಸ್ ಏನಾರು ಹೇಳ?
ಬೇಡ, ಒಂದು ಬಾಟ್ಲಿ ಇದ್ರೆ ಕೊಡಿ ಸಾಕು.
ಬಾಟ್ಲಿ ಮಿಕ್ಸ್ ಮಾಡ್ಕೊಂತೀಯಾ?
ಹಾಂ ಹಾಂ
ಬೇಡ ಬಾ, ಹೋಗೋಣ ಈಗ ಅಲ್ಲಿ ಮೇಲೆ ಮೇಲೆ ಕೂಲ್ ಡ್ರಿಂಕ್ಸ್ ಸಿಗುತ್ತೆ ನಡಿ.
ಯಪ್ಪ,
ಇಲ್ಲೊಂಚೂರು ಕೊಡ್ರೋ ನೀರು ಬ್ರೋ, ನೀರು ಕುಡಿ ಬ್ರೋ.
ಇರಲಿ, ಏನೂ ಆಗಲ್ಲ ಸುಮ್ಮನೆ.
ಲೋ ಚಿರೋ ಬಿಟ್ಟೋಗ್ತಿದ್ಯಾ?
ನಾನು ನೀನು ಒಟ್ಟಿಗೆ ಹೋಗೋಣ, ಅವ್ನು ಮುಂದೆ ಹೋಗ್ತಾರೆ.
ಬೇಡ, ನಾನು ಬ್ಲಾಗಿಂಗ್
ಅಲ್ಲ ಅದೇ ತಡಿ ಬಾ.
ಲೋ ಇರೋ, ನಾನು ನೀರು ತಗೊಬಂದೀನಿ, ಒಂದೊಂದು ಪೆಗ್ ಹಾಕೊಂಡು ಹೋಗೋಣ.
ನಡಿ ಕುಮಾರ್ ನೀನು ಮುಂದೆ.
ಅಲ್ಲಾಡ್ಸ್ಬೇಕು.
ಮಿಕ್ಸ್ ಆಗ್ತಾ ಚೆನ್ನಾಗಿ ಮಿಕ್ಸ್ ಆಗುತ್ತೇನೋ ಚಿನ್ನ ಚಿರು?
ಅಲ್ಲಾಡ್ಸ. ಹಾಂ
ಹ್ಞೂ
ಹಾಂ ಸಾಕಾ? ಹೊಡಿತಾನ ಅತ್ತಿಗೆ ಚಿರು. ಒಂದು ಎಡವಟ್ಟು ಮಾಡಿಬಿಟ್ಟಾರೆ, ಫುಲ್ ಫುಲ್ ಎಡವಟ್ಟು ಆಗಿಬಿಟ್ಟಿದೆ ಈಗ.
ಎಂತ ಏನು
ಅಲ್ಲಿ ಕೆಳಗಡೆ ಬೆಟ್ಟದ ಕೆಳಗಡೆ ಗಾಡಿ ನಿಲ್ಸಿದ್ವಲ್ಲ, ಆ ತರಕಾರಿ ಎಲ್ಲ ಅಲ್ಲೇ ಬಿಟ್ಟು ಬಂದವ್ರು.
ಹಾಂ
ಈಗ ಮ್ಯಾಕ್ ಹೋಗಿ ಊಟ ಮಾಡ್ಕೊಂಡು ತಿನ್ನಕ್ಕೆ ತರಕಾರಿ ಇಲ್ಲ.
ಆಯಿತು, ಉಪ್ಪು ಸೇರೋಣ. ಹ್ಞೂ
ಇಷ್ಟೊಂದು ಬೆಟ್ಟ ಹತ್ತಿ ಉಪವಾಸ ಇರೋಣ ಅಂತೀಯಲ್ಲ.
ನಮ್ಮ ನಾನು ನೀರು ಕುಡಿದ್ರೇನೆ ಹೋಗ್ತೀನಿ, ನನಗೇನಿಲ್ಲ. ಮತ್ತೆ
ಈಗಲ್ಲ, ನಾವು ಇಲ್ಲೇ ಹೊತ್ತಲ್ಲ ರೋಡಿಗೆ ಬರ್ರ.
ನಮ್ಮ ಚಿಕ್ಕ ಪಂಚಾಯತ್ ಕಟ್ಟಾಯ್ತು ಈಗ.
ಅವ್ರಿಗೆ ಹೇಳಿ ಸಿಕ್ಕಿ ಸಿಕ್ಕೇ ಬಿಟ್ಟು
ನೀನು ಇತ್ತ ತಿರುಗಿಲ್ಲ, ಅವನು ತೆಗಿತೇನೆ.
ಅದು ಎತ್ಕಿರ್ಬೇಕಂದ್ರೆ ಊಟ ಬೆಟ್ಟ ಹತ್ತಕ್ ಬಂದ್ರೆ ಯಪ್ಪ ಕೈ ಕೈ ಕರ್ಬಿಟ್ಟು
ಇಲ್ಲ. ನಿಮ್ಮ ಮ್ಯಾಮ್, ನಿಮ್ಮ ಹೇಳಿ ಹೇಳು, ನಿಮ್ಮ ಸ್ಕೂಲ್ ಮ್ಯಾಮಿಗೆ ಹೇಳಪ್ಪ, ನಮಗಿಲ್ಲಿ ಡೈಲಿ ಒಂದೊಂದು ದಿನ ವಾರಕ್ಕೊಂದಿನ ಟ್ರೆಕ್ಕಿಂಗ್ ಕರ್ಕೊ ಹೋಗಿ ಅಂತ.
ಹ್ಞೂ
ಅವರು ಹೊಡೆದು
ಕರೆಕ್ಟ್ ಸೀದಾ ಅಲ್ಲಿಂದ ಇಲ್ಲಿ ನಡೆದ್ರೆ ಒಂದೇ ಒಂದು ಟೈಮು ಡೈಲಿಯಾ ಒಂದು ತಿಂಗಳು ಒಂದು ಹತ್ತು ಕೆಜಿ ಕಡಿಮೆ ಮಾಡು. ಬರ ಅಲ್ಲೆಲ್ಲ ಹೋಗ್ತಿದ್ಯಾ ಏನ?
ಇಲ್ಲ
ಪ್ಯಾಟು ಇರಲ್ಲ, ಪಾಠ ಇರಲ್ಲ. ಹ್ಞೂ
ಫ್ರೆಂಡ್ಸ್ ನಮಗೆ ಯಾರು ಸಿಕ್ಕ ಅಂತ ಅಂತ
ಅಂತ ಇಂತ ಸಿಕ್ತು ಮಂಕಳಿ ಇಲ್ಲಿ. ಹಬ್ಬ ಇಲ್ಲಿ ಒಳ್ಳೆ ತಣ್ಣಗೆ ಆಗ್ತೈತೆ ಕಣ.
ಫ್ರೆಂಡ್ಸ್ ಇಲ್ಲಿ ನಮ್ ಕೈಲಿ ಮೋಸ ಮಾಡ್ತಿದ್ದಾರೆ.
ಇಲ್ಲೇ
ಏನ bottle D C D C order ಮಾಡಿದ್ರು ನೋಡಿ, ಬಾಟ್ಲಿಯಿಂದ ಇದಾವೆ ಅಂತ ಹೇಳ.
ನೋಡಿ ಅಲ್ಲಿ ಬಾಟ್ಲಿ ತರಂಗಿಲ್ಲ ಅಂದ್ರೆ ಹಸಿರು bottle ಹಾಕಿದಾರೆ. ಡಿ ಸಿ ಆರ್ಡರ್ ಮಾಡ್ಯಾರೆ, ಯಾವ್ದು ತಂದಿದ್ದಾರೆ ಏನೋ ಅವರು ಡಿ ಸಿ ನೆಂಟ್ರು ಇರ್ಬೇಕು ಅದಕ್ಕೆ
ಹಾಂ ಡಿ ಸಿ ನೆಂಟರು.
ಕುಡಿಯೋಕೆ ಎಣ್ಣೆ ನೀರು ತಂದಾರ.
ಬರ ಬರ ಬರ, ಫೋಟೋಗೆ ಬರ, ಬೇಗ ಬಾ ಬೇಗ ಬಾ.
ಹಾಂ, ಮುಗ್ಗರ್ಸಿ ಅವನಿಗೆ.
ಲೋ ಎಲ್ಲಾರ ಬಿದ್ದಿ ಕಣೋ, ಹಿಡೀರಿ ಹಿಡೀರು.
ಇಲ್ಲ ನಿಂತ್ಕೊಳ್ಳ, ಇಲ್ಲೇ ಹೊಡೆದ ತಿರ್ಗಾ. ಇಲ್ಲ
ಹ್ಞೂ
ಅಲ್ಲೇ ಇರೋ, ನಾವು ಮೇಲೆ ಹೋಗ್ತೀವಿ ಮತ್ತೆ ಈ ಕಡೆ ತಿರ್ಗೋದು.
ಇಲ್ಲೇ ನೋಡಿ, ಇಲ್ಲೇ ರೋಡ್ ಬಂತು.
ಕುಮಾರ್, ಇಲ್ಲೇ ಇರ, ನೀನು ನಾಳೆ ಬಂದು ಕರ್ಕೋತು.
ಹ್ಞೂ
ಈ ಕಡೆಯಿಂದ ಒಂತಿಗೆ
ಸುರಸಣೆ ಮಾಡಿ.
ಹಾಂ ತಿರುಗಿ ಎಲ್ಲ ಒಂದು ಫೋಟೋ ಹೊಡಿತೀನಿ. ಹಾಂ ತೆಗ್ದೆ ನೋಡಿ. ಸ್ಲೈಡರ್ಸ್ ಜಾರ್ತ ಗುರು ಹತ್ತಕಾಲ.
ಫ್ರೆಂಡ್ಸ್ ಹಿಂದೆ ಹಿಂದೆ ನಡ್ಕೊ ಬರ್ತಿದಾರೆ ಅದಣ್ಣ. ಅಣ್ಣ ನಂಗ್ ಬೇಕು.
ಅವನೇ ನೀರು ಕುಡಿದ ಸುಸ್ತಾದ ನಾನು.
ಕೊಡ ಕೊಡ ಇವನಿಗೊಂದು,
ಏ ಬಾಟ್ಲಿ ಎಣಿಬೇಡಿ ಖಾಲಿ ಆದ್ರೆ.
ನಡೆದಾಡಿರಲ್ವಲ್ಲೇ
ಹೌದು,
ಅವನೇ ಅವನಿಗೊಂದು ಪೆಗ್ ಕೊಡು ಮಚ್ಚ.
ನೀ ಹೇಳ್ದ ಆರ್ಥಿಕ
ಈಗ ಕಾಲೇಜ್ ಕಾಲೇಜಿಗೂ ಬಸ್ಸು ಸ್ಕೂಲ್ಗೂ ಬಸ್ಸು ಅಂದ್ರೆ ಮಕ್ಕಳು
ಏ ಬರಲ್ಲ ಬರ್ಲಿ.
ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಹತ್ತಣ.
ಈ ಕಡೆಯಿಂದಲೇ ಈ ಕಡೆಯಿಂದ
ಈ ಕಡೆಯಿಂದ ಬಂದು ಹೊರ್ಟೋಗ್ತಾನೆ.
ಎರಡು ಎರಡು ಅಡಕಣ
ಬನ್ನಿ ಬನ್ನಿ, ಬರ್ರಿ ಮನೆ
ಕೊಡು
ಮಲೇಷ್ಯಾನೇ ಸುಸ್ತಾಗ ಅಂತ ಪಾರ್ಟ್ಸ್ ಏನಿದೆ ಅಂತ
ಬಾರೋ.
ಅಕ್ಕಿ ಇಲ್ಲ
ಸುಸ್ತಾಗ ಅಂತ ಪಾರ್ಟ್ಸ್ ಇಲ್ವ?
ಬಾಟ್ಲಿ.
ಜೀವಾಮೃತ ಕೊಡು.
ಹಾಂ, ಇದೇ ಗ್ರಾಮಸ್ಥರು.
ಅದು ಸ್ವಲ್ಪ ಹಾಕ್ಯ.
ಸ್ವಲ್ಪ ಉಳ್ದೈತನ? ಹ್ಞೂ ಸರಿ ಆಯ್ತಾ.
ಅಲ್ಲೇ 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 ಅಲ್ಲೇ.
ತಗಳ ತಗಳ ಅನ್ನೋದು. ಒಂದು ವಾರ ಬರ್ಬೇಡ, ನಾನು ದನ ಪನ ನೋಡ್ಕೊಂಡೆ. ಆ ಅಕ್ಕ ಮಗಳ ಏನ್ ಫೋನ್ ಮಾಡ್ದ ಸರೋ, ಗುಡ್ ನ್ಯೂಸ್ ಸರೋ, ನಮ್ಮ ಮಗ ಹಂಗೆ ಸರೋ ಅಂತ.
ಏನೋ ಈ ಬಟ್ಟೆ ಹೇಳ್ತಿ ಇಲ್ಲಿ ಬಟ್ಟೆ ಹೇಳ್ಬಿಡೋದು ಇಲ್ಲೇ ಸ್ಟೇ ಒಂದು ವಾರ.
ಹಾ ಇಲ್ಲೇ ಅದರಲ್ಲಿ ಹೋಮ್ ಅಲ್ಲಿ ಸ್ಟೇ. ಕಾರ್ ಬಂತ ಕಡೆಗೆ
ನೋಡಣೀರಿ ಮಣಿ ಮಣಿ ಬೆಳಕಲ್ಲ
ಹಣಿ ಬೇಡಿ, ಬಾಟ್ಲ ಹಣಿ ಬೇಡಿ, ಇಲ್ಲಿ ಬೇಡ ಬೇಡ, ಹಣಿ ಬೇಡ.
ಹೊಣಿ ಹಾಕಲಪ್ಪ, ಅಯ್ಯೋ ಹೊಣಿಯ ಕೆಲಸ ಇಲ್ಲ. ತಿರು, ಈಗ ನಿಮ್ಮದು ಸರ್ತಿ ಬಂದಿದೆ, ನೀವು ಏನು ಕಾರಣಕ್ಕಾಗಿ ಇವತ್ತು ರಜೆ ಮಾಡಿ ಬಂದಿದ್ದೀರಿ ಅಂತ ಹೇಳ್ಬೇಕು.
ಏ ಕೈ ಕುಯ್ತವೆ
ಹುಡುಗಿ ನೋಡಕ್ಕೆ
ಹಾಂ,
ನೋಡೋಣ, ಅದು ಮಾತ್ರ ಹತ್ರ ಇದೆ ಏನು
ನಾನರೇ ಹೂವಾದೆ ಕಮರ ಕಲ.
ಹಚ್ಕೊಳ್ಳೋ ನೋಡಿ ಇಲ್ಲಿ ಕಂಬಕ್ಕೆ ಇದ.
ಅಂತ.
ಆಹಾ ತಿರು, ಹೇಗೆ ಇದೆ ವಾತಾವರಣ? ಹಾಂ, ಗೊತ್ತಾಗ್ತಾನೆ ಕ್ರಮ. ಈಗ ಕುಮಾರಸ್ವಾಮಿ, ನಮ್ಮ ಚಿರು ಅವರು ಹೇಗೆ ಹೋಗ್ತಾ ಇದ್ದಾರೆ?
ಹಾ
ತಡಿ ಹಚ್ಚಿರು ಇಲ್ಲಿ. ಹಾಂ, ಹೀಗೆ ಬರಲಿ.
ಹಾಗೆ ಬರ್ಲಿ ಗೌಡ್ರೆ,
ಹೀಗೆ ಇವರು ಸ್ಕೂಲ್ ಬುಕ್ಕನ್ನು ಕೂಡ ಹೊತ್ತು
ಐತೆ.
ಸ್ವಾಮಿಯ ಸನ್ನಿಧಾನಕ್ಕೆ ತರ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇದು ಮಾದರಿ ಅಂದರೂ ತಪ್ಪಾಗಲಾರ್ದು. ಹಾಗಾಗಿ ಅವರು ಎಕ್ಸಾಮಿಗಾಗಿ ಹಾಂ ಬುಕ್ ತಂದಿದ್ದಾರೆ. ಇವತ್ತು ನೈಟ್ ಓದಲ್ಲ ಅಂತೇಳಿ ಈಗ ದೇವಸ್ಥಾನದಲ್ಲಿ ಓದ್ತಾರಂತೆ. ತಣ್ಣೀರು ಸ್ನಾನ ಮಾಡಿ ಓದಿ.
ನಾವು ಮಾಡೋದಿಲ್ಲ ತಣ್ಣೀರ ಸ್ನಾನ.
ಯಾಕೆ ನೀವು ಹಾಗೆ ಹೇಳಿದರೆ ಅದು ವಿರೋಧ ಆಗ್ತದೆ.
ಯಾರೋ ಒಬ್ಬರು ಸ್ನಾನ
ಇಲ್ಲಿ ಪೇಪರ್ನವರಿದ್ದಾರೆ, ಪತ್ರಿಕಾ ಮಾಧ್ಯಮದವರಿದ್ದಾರೆ.
ಆಗೋದಿಲ್ಲ, ಅವೆಲ್ಲ ಆಗೋದಿಲ್ಲ.
ಹಾಂ, ಈಗ ಕಲ್ಸ್ಕೊಂತ ಹಚ್ಚಿಡು. ನಾ ಏನಾದ್ರು ಕೊಡ್ಬೇಕಣ್ಣ?
ಆಲ್ರೆಡಿ ನಾವು ನಾಲ್ಕು ತಗೊಂಡೋಗಾಯ್ತು, ಕೊಟ್ಟು ಕಳಿಸ್ದೆ.
ಆಯ್ತು, ಒಳ್ಳೇದಾಗ್ಲಿ ನಿಮಗೆ, ಒಳ್ಳೇದಾಗಲಿ.
Okay, thank you thank you thank you.
ಯಾರು ಬೇಕು? ಯಾರು ಬೇಕು?
ಹಾಗೆಂತ ಗಿತ್ತಾಗ ಅದೇನಕ್ಕೆ ಅದೇ ಬ್ಯಾಲೆನ್ಸ್ ಸಿಗೋದು.
ಮುಂದೆ ಬನ್ನಿ, ಇನ್ನು ಮುಂದೆ ಬಂದು. ಚಿರು ಏನಾರು ಮಾತಾಡವು ಚಿರು, ಕಮಾನ್. ನಾ ಸ ಆ ಮುಗೀತಾ ಮಾತಾಡಲ್ವಾ?
ಹದಿನಾರು ಅಡಿ ರೋಡಲ್ಲಿ,
ಇದೇಳು ಡೋರ ಡೋರದಲ್ಲಿ ಬಂದು ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ ಅಂತ
ಹಾಂ,
ಹದಿನಾರು ಅಡಿ ರೋಡಲ್ಲಿ ಮಾತಾಡಿದ ಪಂಚಾಯತ್ ಸತ್ಯ.
ಸರಿ
ಹೇಳೋ.
ಓ ನಾವೇ ಹೇಳ್ಬೇಕು ಮತ್ತೆ ದೀಪು ಸತ್ಯ.
ಓದ್ತೇನೆ ಕೊಡಲಿ. ಇಲ್ಲ, ನಾವು ನಿಮ್ಮನೆ ತರಕಾರಿ ಪರ್ಕಾರಿ ಎಲ್ಲ ಅಲ್ಲೇ ಉಳಿದಿತ್ತಲ್ರ ಗಾಡಿಲೇ.
ಮಾಡಿ ಅದ್ ಮಾಡಿ ಫೋನ್ ಮಾಡ್ತೀವಿ ಬಂದ್ಬಿಡಿ.
ಈಗ ಫೋನ್ ಮಾಡಿ ತರ್ಸ್ಕೊಂಡ್ವನ ನೀವು ಕುತ್ಕೊಂಡು ಇಲ್ದಾರ ಇಲ್ದಾರ ಹಂಗೆ ಲಪ್ಪನ ದಾಟಿಬಿಟ್ರೆ
ಅಣ್ಣ ಇನ್ನೊಂಚೂರು ಹಿಡ್ಕೋಗ ನೀನ್ ಬ್ಯಾಗ ಅವನಿಗೆ ಹಾಕಲ್ಲ. ಫೋನ್ ಮಿಸ್ ಕೊಡ್ತೀವಿ ಬಂದ್ಬಿಡಿ.
ಎಲ್ಲ ಮಾತಾಡ್ತಿದ್ರು ಹೋಗ್ತಾರೆ.
ಚಿಡ ಸುಸ್ತಾಯ್ತೇನ್ರ?
ಫೋನ್ ಮಾಡ್ಕೊಂಡು ತರ್ಸಿದ್ರು.
ಮದ
ನಿಮಗೆ ಕಾಯ್ತಾ ಕುತ್ಕೊಂಡಿದ್ದು.
ಅಡುಗೆ ವ್ಯವಸ್ಥೆ.
ಹಾಂ
ನಮ್ಮ ಚೆರುವರು ಹೇಗೆ ಹೋಗ್ತಾ ಇದ್ದಾರೆ? ತಡಿ ಹಚ್ಚಿರಿ ಇಲ್ಲಿ. ಹಾಂ, ಹೀಗೆ ಬರಲಿ.
ಹಂಗೆ ಬರ್ಲಿ ಗೌಡ್ರೆ.
ಹೀಗೆ ಇವರು ಸ್ಕೂಲ್ ಬುಕ್ಕನ್ನು ಕೂಡ ಹೊತ್ತು
ಹಾಂ
ಬಂಟ್ ಬಕ್ಕೈತೆ.
ಸ್ವಾಮಿಯ ಸನ್ನಿಧಾನಕ್ಕೆ ತರ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇದು ಮಾದರಿ ಅಂದರೂ ತಪ್ಪಾಗಲಾರ್ದು.
ಮಾತಾಡ್ಸೋಣ ಭಯ್ಯ.
ಕಡೆಗೆ ಹೋದ್ರೆ ಸಿಗ್ತಾರಲ್ಲ ಅನ್ನಲ್ಲ.
Hi ma'am, where are you from?
Hi, how you doing? Scotland.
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 What's your name?
Sandra.
Nice to meet you.
Nice to meet you too.
ಭಾರಿ ಹೋಗಿ ಮಾತಾಡ್ತಿರಲ್ಲ.
ಫ್ರೆಂಡ್ಸ್ ಫ್ರೆಂಡ್ಸ್ ನಮ್ಮ ಬ್ಲಾಗರ್ ಅಣ್ಣ ಎತ್ಕೊಂಡು ಹೋಗ್ತಿದ್ದಾರೆ. ಅವ್ರ ಕಾಲು ನೋವ್ತಿಲ್ಲ. ಹಾಯ್ ಬ್ಲಾಗರ್ ಅವರೇ.
ನೀನು ಮ್ಯಾಕ್ ಹತ್ತಿ ಉಲ್ಟಾ ವಿಡಿಯೋ ಮಾಡಬೇಕು.
ಯಪ್ಪ.
ವಾಹ್, ನೋಡಿ ಫ್ರೆಂಡ್ಸ್, ಸುಸ್ತು. ನೋಡಿ.
ಪಾಯಸ ಪಾಯಸಂ ಸಮರ್ಪಯಾಮಿ.
ಅದನ್ನು ಕಳಿಸ್ಬೇಡ.
ಕಬಾಬ್
ಪಾಯಸಂ ಸಮರ್ಪಯಾಮಿ.
ಆಹಾ,
ಆಹಾ, ಅನ್ನ ಮೊಟ್ಟೆ ಹೊಡಿಕೆ ರಾಮ.
ಈ ಕಡೆಗೆ ಬರ, ಈ ಕಡೆಗೆ ಬರಲ್ಲ. ಚಾಲೆಂಜ್ ಮಾಡಿದೆ, ವ್ಯಾನಲ್ಲಿ ಬಂದ್ರ ಅವ್ರ ಬೀದಿ ಹೋಗೋಣ.
ತರಕಾರಿ ತಂದಿರಾ?
ಆರ್ಥಿಕ ಅವರು ಬೇಗ ಬರಬೇಕು, ಹಾಗೆ ಲೇಟ್ ಮಾಡೋದು ಹೇಗೆ?
ಏನಣ್ಣ ಹೌದು, ವ್ಯಾನಲ್ಲಿ ಬಂದ್ರಲ್ಲ ಅವ್ರ
ನಮ್ಮ ಮುಂದಿನ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಆರ್ಥಿಕ ಅವರು ಕೂಡ ಆಗಮಿಸಿದ್ದಾರೆ.
ಹಾಂ,
ಅವ್ರನ್ನ ನಾವು ಕರ್ಕೊಂಡು ಬಂದಿದ್ದೇವೆ. ನಮ್ಮ ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟ್ ಆದಂಥ ಕುಮಾರ್ ಅವರು ಕೂಡ ಇದ್ದಾರೆ.
ಓ ನಾನು ಹಾಂ
ಹಾಂ, ಮೂರು ಜನ ಪಾನ್ಸರ್ ಇದ್ದಾರೆ. ಚಂದ್ರು ಅವರು ಪೋಸ್ಟ್ ಕೆಲಸ, ದೀಪ್ ಅವರು T A P C M S, ನಮ್ಮ ವಿಜಯ್ ಕುಮಾರ್ ಅವರು ಮಾಸ್ಟರ್ ಇದ್ದಾರೆ.
ಹಾಂ ಹಾಂ ಹಾಂ
ಅವರು ಮೂರು ಜನ ಫಂಡ್ ಹಾಕೋಕ್ಕೆ ರೆಡಿ ಇದ್ದಾರೆ. ಹಾಂ ಹಾಂ ಕ್ಯಾಂಡಿಡೇಟ್ ಕುಮಾರ್ ಜಿಲ್ಲಾ ಪಂಚಾಯತಿ, ಆರ್ಥಿಕ್ ಅವರು ಗ್ರಾಮ ಪಂಚಾಯತಿ, ನಾವು M L A.
M L A.
ಹಾಂ, ಎಮ್ ಎಲ್ ಎ ಬೇಲೂರಿಗೆ
ಹಾಂ,
ಬಿಡ್ಲ್ವಲ್ಲ. ಹಾಂ,
ಇನ್ನೊಂದು ಜೀಪ್ನಾಗ ಕರ್ಕೊಬಂದು
ಎಷ್ಟು ವರ್ಷ ಅಜ್ಜಿ?
ಹೇಳ್ತು ಬರ.
ಎಪ್ಪತ್ತಾರು
ಎಪ್ಪತ್ತಾರು ವರ್ಷನಾ?
ಎಲ್ಲಿಗೆ ಹೊರಟ್ರಜ್ಜಿ?
ನಮಗೆ ಮಂಜವರು
ಮುಂದೆವರು ನೀವು ಒಬ್ಬರೇ ಬಂದಿರಾ?
ಬಂದರೆ
ಹಾಂ,
ಎಪ್ಪತ್ತಾರು ವರ್ಷದ ಅಜ್ಜಿ ಬೆಟ್ಟ ಹತ್ತುತ್ತೈತೆ. ಅಬ್ಬಾ, ಅಜ್ಜಿ ಸಾಹಸ ಮಾಡಿ ಹತ್ತುತ್ತೈತೆ ಗುರು.
ನಿಮ್ಮದು? ಹಾಂ,
ಏನಲ್ಲ.
Hi ma'am, where are you from?
Hi, how you doing? Scotland.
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 What's your name?
Sandra.
Nice to meet you.
Nice to meet you too.
ಹಾಂ, ಬರಲಿ ಬರಲಿ.
ಬರ್ಲಿ ತಡಿಯೋ.
ಜೀಪಲ್ಲಿ ಬಂದೆ ಸುಸ್ತಾರ್ಸ್ಕೆ ಅಂತ ಇದ್ದೀರಾ?
ಜೀಪಲ್ಲಿ ನಡ್ಕ ಬಂದ ಕಣಲ್ಲ.
ಮತ್ತೆ ಹೌದಾ, ನಡ್ಕಂಡೆ?
ಮತ್ತೆ.
ಯಾರೋ ಲೈನ್ ಹೊಡಿತದಳ್ ಕಣ ನಿಂಗಳು ಅವಳು.
ಹಾಂ
ಹಾಂ
ಹಾಂ ನಂಗೆ ಗೊತ್ತಿಲ್ಲ.
ನೋಡ ನೋಡೋ ನೋಡೋಣ, ಮತ್ತೆ ಚೆಕ್ ಮಾಡೋಣ.
ಈಗ ನಾ ಹೇಳ್ತೀನಿ, ನಾ ಬಂದೆ ಕೇಳಿದು.
ಕಂಪಲ್ಸರಿ ಸ್ನಾನ ಮಾಡಲೇಬೇಕು ತಣ್ಣೀರಲ್ಲಿ.
ಹಾಂ ಬ್ಲಾಗರ್ ನಮಗೆ ಆಗ್ತಿಲ್ಲ, ನಮ್ಮಮ್ಮ ಬೇಡ ಅಂತಿದೆ.
ಏಕೆ?
ನನಗೆ ನಾನು ಡುಬ್ಕಿ ಹೊಡೆದೆ.
ಹಾಂ, ವಿಡಿಯೋ ಮಾಡು.
ಆಯ್ತು ಆಯ್ತು ಬ್ಲಾಗರ್.
ಹ್ಞೂ.
ಫ್ರೆಂಡ್ಸ್, ಇಲ್ಲೆಲ್ಲರೂ ಕೂತಿದ್ದಾರೆ, ನೆರಳಲ್ಲಿ ಕೂತಿದ್ದಾರೆ.
ದೀಪ
ಇಲ್ಲಿ ನೋಡಿ ಫ್ರೆಂಡ್ಸ್.
ಇದು ಯಾವ್ದಾರು ಅಡಿಗೆದಾರು ಮಾಡ್ಬೋದಾಯ್ತು. ಊರಲ್ಲಿ ಒಳ್ಳೊಳ್ಳೆ ಅಡಿಗೆ ಮಾಡ್ಕೊಂಡು ಕುಮಾರ.
ಫ್ರೆಂಡ್ಸ್, ಇವರು ಬ್ಲಾಗರು ನೋಡಿ. ಇದೇ ಕೆರೆ ಅಂತ ಹೇಳಲ್ಲ. ಅಲ್ಲಿ ದೇವರನ್ನ ಎಲ್ಲ ಪೂಜೆ ಮಾಡಿದ್ದಾರೆ. ದೇವರಿದೆ. ಉಯ್ ಉಯ್ ಉಯ್. ಹಾಯ್ ಫ್ರೆಂಡ್ಸ್, ಇವರು ನಮ್ಮೂರು. ಇವರ ಹೆಸರು ಸ್ವಾಮಿ ಅಂಕಲ್ ಅಂತ.
ನಾವು ಅಲ್ಲ ಕಂಡ್ರಲ್ಲ, ಎಲ್ಲ ಮರ್ತು ಬರ್ತೀರಲ್ಲ, ಯಾರು ತರ್ತಾರ ಇಲ್ಲಿಂದ ಮಾತು ಕೆಳಗೆ ಮ್ಯಾಕ್ ಹೋಗಿ? ಹಾಂ, ಅಲ್ಲ ಒಪ್ಕೊಂಡೆ, ಬೇರೆದೆಲ್ಲ ಪೂಜೆ ಸಾಮಾನು, ದೇವರು, ಅಕ್ಕಿ ಎಲ್ಲನ್ನೂ ಯಾರು ತರ್ತಾರ? ಆ ವ್ಯಾನ ಗುಡ್ದವು ಗೊತ್ತಿಲ್ಲ ನಿಮಗೆ, ಇಲ್ಲಿಂದ ತರೋವು ಗೊತ್ತಿಲ್ಲ. ಏನಪ್ಪ ನೀವು ಮಾತು ಮಾತಾಡಿ ನಮ್ಮದೇ ತಪ್ಪು. ಸ್ವಾಮಿ, ನಾನು ಮಾಡಿ ಪೂಜೆ ಮಾಡು. ಎಲ್ಲ ಒಟ್ಟಿಗೆ ಅಲ್ಲೇ ಇದ್ದು ಇಂಥದ್ದು ಬರಲ್ಲ.
ನೀವು ಕೇಳಕ್ ಬಂದ್ರಲ್ಲ, ಹೇಗೆ ಹೇಗೆ ಅವರಿಬ್ರು ಅವರಿಬ್ರು ನಾಲ್ಕು. ಓ, ಎಲ್ಲ ಪೊಟ್ಲಸ್ ಆಗತ್ತೆ.
ಗಾಡೀಲಿ ಹೋಗ್ತೀಯ, ನಡ್ಕೊ ಬರ್ತೀಯ?
ನಡ್ಕೊ ಬರ್ತೀನಿ.
ಬಾ, ನಡ್ಕೊ ಬರಲ್ವ ಅಂದ್ ನಡ್ಕೊ ಬರ್ತಾನಂತೀವ್ ಹೋಗಿ ನೀವು. ಹೋಗ್ತೀವಿ, ನಡ್ಕೊ ಹೋಗ್ತೀವೇನೋ ಅವರಿಗೆ.
ನಾವು ನಡ್ಕೊಂಡು ಹೋಗ್ತೀವಿ.
ನಿಧಾನ ಕಣಪ್ಪ, ನಿಧಾನ. ಅಯ್ಯಪ್ಪ, ಅಂತೂ ಇಂತೂ ನಡ್ಕೊಂಡು ಬಂದು ಅಲ್ಲಿಂದ ಎಲ್ಲ ಜೀಪಲ್ಲಿ ಹೋದರು. ನಾನು, ಚಿರು, ನಮ್ಮ ಚಿಕ್ಕಪ್ಪ, ಇನ್ನೊಂದಿಬ್ಬರು ನಡ್ಕೊಂಡು ಬಂದ್ವಿ.